ಪಾದಯಾತ್ರೆ ಮೂಲಕ ಪ್ರತಿಭಟನೆ. ಹಂಪಸ0ದ್ರ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಜಯಂತಿಗೆ ಪಲ್ಲಕ್ಕಿ ವ್ಯವಸ್ಥೆ ಹಾಗೂ ಸಾರಿಗೆ ವ್ಯವಸ್ಥೆ ಕಲ್ಪಿಸಲು ಇಟ್ಟಿದ್ದ ಬೇಡಿಕೆಯನ್ನು ಈಡೇರಿಸಿಲ್ಲ ಎಂದು ಆಕ್ರೋಶಗೊಂಡ ಸಮುದಾಯದ ಮುಖಂಡರು ಸುಮಾರು 10 ಕಿಲೋಮೀಟರ್ ದೂರ ಪಾದಯಾತ್ರೆ ಮೂಲಕ ನಡೆದುಕೊಂಡು ಬಂದು ಅಂಬೇಡ್ಕರ್ ಪುತ್ಥಳಿ ಬಳಿ ಧಿಕ್ಕಾರ ಕೂಗಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಅದಕ್ಕೆ ಸುಮಾರು 30ರಿಂದ 40,000 ಅದನ್ನ ಓದ್ಕೊಂಡವರ ದೊಡ್ಡ ಜವಾಬ್ದಾರಿ.
ವಿಚಾರ ಏನು?
ಹಂಪಸ0ದ್ರ ಗ್ರಾಮ ಪಂಚಾಯತಿಯಲ್ಲಿ ಅಧಿಕಾರಿಗಳ ನಿಲೆಯಿಂದ ನಾವು ಅಲ್ಲಿ ವ್ಯವಸ್ಥೆಗೆ ದುಡ್ಡಿಲ್ಲ ಅಂತೆ, ಅದಕ್ಕೆ ಪಾದಯಾತ್ರೆ ಬರ್ತಾ ಇದ್ದೀವಿ. ಆಗ ಈ ಅಂಬೇಡ್ಕರ್ ಇರೋಗೆ ಧಿಕ್ಕಾರ, ನಾವು ದಲಿತರ ವಿರೋಧಿಗಳಿಗೆ ಧಿಕ್ಕಾರ ಕೊಡ್ತೀವಿ. ಅದಕ್ಕೆ ನಾವು ಅಂಬೇಡ್ಕರ್ ಸೇನೆಯಿಂದ ನಾವು ಪಾದಯಾತ್ರೆ ಬರ್ತಾ ಇದ್ದೀವಿ. ಪೂರ್ವ ಮಾಡಿದ್ದ ಒಂದೇ, ಆ PDO ಅವರು ರಜೆ ಹಾಕ್ಬಿಟ್ಟವ್ರೆ, ಅವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂದ್ರೆ ಇವರು ನಮ್ಮ ಯುವ ಅಧಿಕಾರಿಗಳು ಬಂದಿದ್ರು. ಹೋದ ವರ್ಷ ಬರೋ ವರ್ಷ ಮಾಡೋಣ, ಈ ವರ್ಷ ಬಿಡ್ರಿ ಅಂತಾರೆ. ಹಿಂದಿನ ವರ್ಷ ಹಂಗೆ ಮಾಡಿ 3 ವರ್ಷ ಆಯ್ತು ಅಂಬೇಡ್ಕರ್ ಜಯಂತಿ ಮಾಡಿ. ನಮ್ಮ ಸಭೆಯಿಂದ ಹೇಳಿ
ಸರ್, ಎಷ್ಟು ಕಿಲೋಮೀಟರ್ದಿಂದ ಬರ್ತಾ ಇದ್ರಿ?
ಯಾವುದೇ ಅನುಕೂಲ ಆಗ್ತಾ ಇಲ್ಲ ನಮ್ಮವ್ರಿಗೆ, ಎಲ್ಲ ತೊಂದರೆ ಮಾಡ್ತಾವ್ರೆ ಅಷ್ಟೇ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಗ್ರಾಮ ಪಂಚಾಯತಿಯಿಂದ ಸುಮಾರು ಒಂದು 10 ಕಿಲೋಮೀಟರ್ ಪಾದಯಾತ್ರೆ ಬರ್ತಾ ಇದೀವಿ ನಾವು.
13 ಕಿಲೋಮೀಟರ್ ಬಂದವ್ರೆ.
ಹೇಳಿ.
ಆಯ್ತಾಯ್ತು.
ಬರ್ತಾ ಇದೀವಿ.
ಅಭಿವೃದ್ಧಿ ಆಗಿದೆ ಅಂತಂದ್ರೆ ಆ ಸಮಾಜ ಅಭಿಮಾನಿಗಳು
ದಯವಿಟ್ಟು ಅಲ್ಲಿ ಒಂದು ಪಂಚಾಯತಿಯಲ್ಲಿ
ಇಲ್ಲ ಇಲ್ಲ.
ಅಂಬೇಡ್ಕರ್ ಜಯಂತಿ.
ಮಾಡಕ್ ಬರ್ತಾ
ಅಲ್ಲಿ ಲೋಪಗಳನ್ನ ಬೇಕಾದ್ರೆ ನಾವು ಅಧಿಕಾರಿಗಳ ಜೊತೆ ಮಾತಾಡಿ ನಾವು ಏನು ಲೋಪ ಆಗಿದೆ ಅವ್ರ ಬಗ್ಗೆ ಕ್ರಮ ವಹಿಸಲಿಕ್ಕೆ ನೋಡಬೇಕು. ಬಟ್ ಬಾಬಾ ಸಾಹೇಬ್ರಿಗೆ ಅವಮಾನ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಮಧ್ಯದಲ್ಲಿ ಮಾಡೋ ಸಮಸ್ಯೆ ಅಲ್ಲ. ಭಾಷಣ ಮಾಡ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ. ಏನೋ ಅವರು ಆಶಾ ಕಾರ್ಯಕರ್ತರು, ದಯವಿಟ್ಟು ಬನ್ನಿ. ಮಾತಾಡ್ತಾ ಇದ್ದಾರೆ. ಮಹಿಳೆಯರ ಬಗ್ಗೆ ಒಬ್ಬ ಮಹಿಳೆ ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಬನ್ನಿ.
ಬಂಧುಗಳೇ, ಅವರೆಲ್ಲ ತಮ್ಮ.